ತಿನ್ನಾಕ ಮೊದ್ಲೇ ಮನ್ಯಾಗ ಕೂಳಿಲ್ಲ, ರೊಕ್ಕ ಕೊಡೋ ಕೊಡೋ ಅಂದ್ರೆ ಎಲ್ಲಿಂತ್ರ ಕೊಡ್ಬೇಕು ರೊಕ್ಕ ನಿನಗ?
ನನಗ್ ಬೇಕಂದ್ರ ಬೇಕೀಗ ರೊಕ್ಕ. ನೀ ನನಗೇನ್ ಹೇಳಬೇಡ, ನನಗ್ ಬೇಕಂದ್ರ ಬೇಕೀಗ ರೊಕ್ಕ. ಅಪ್ಪ, ನನಗ್ ರೊಕ್ಕ ಬೇಕು. ರೊಕ್ಕ ಕೊಡ್ಲಿಕ್ಕ ನಾ ಕೆಲ್ಸಕ್ಕೆ ಹೋಗುದಿಲ್ಲ. ನನ್ ರೊಕ್ಕ ಬೇಕು.
ರೊಕ್ಕ ರೊಕ್ಕ ಅಂತ ಎಲ್ಲಿಂತ್ರ ಕೊಡ್ಬೇಕು ರೊಕ್ಕ ನಿನಗ? ಕೆಲ್ಸಕ್ಕೆ ಹೋಗ್ತೀನಂತಿ, ದೋಸ್ತರು ಕೂಡ ಅಡ್ಡಾಡಕ್ ಹೋತಿ.
ನಾ ದೋಸ್ತರು ಕೂಡ ತಿರ್ಗಾಡಲ್ಲ, ನಾ ಕೆಲ್ಸಕ್ಕೆ ಹೋಗ್ತೀನಿ. ಈಗ ರೊಕ್ಕ ಕೊಡು, ಇಲ್ಕಂದ್ರ ಮನಿ ಬಿಟ್ಟು ಹೋಗ್ಬಿಡ್ತೀನಿ ನೋಡ.
ದೋಸ್ತರು ಕೂಡ ಅಡ್ಡಾಡಕ್ ಹೋಗೋದಿಲ್ಲ, ಈಗ ಎದಕ್ ಬೇಕು ರೊಕ್ಕ ನಿನಗ?
ಸ್ಟಿಂಗ್ ಕುಡಿಯಾಕ ಬೇಕು ನಂಗ. ಸ್ಟಿಂಗ್ ಕುಡಿದ್ರ ಎನರ್ಜಿ ಬರ್ತದ. ಅಲ್ಲಿ ಕೆಲ್ಸದ ಮ್ಯಾಗ ಒಂದ್ ಚೀಲ ಹತ್ತವ, ಎರಡ್ ಚೀಲ ಎತ್ತಿನ. ಆ ಮಾಲಕ ಪಗಾರ ಜಾಸ್ತಿ ಕೊಡ್ತಾನ. ಅದಕ್ ಕೊಡ್ನಿ 25 ರೂಪಾಯಿ ಸ್ಟಿಂಗ್ ಕುಡಿಯಾಕ.
ಏನೋ ಸ್ಟಿಂಗ್ ಕುಡ್ತೆ? ಸ್ಟಿಂಗ್ ಯಾರೋ ಉಚ್ಚಿ ಕುಡಿ, ಉಚ್ಚಿ ಸ್ಟಿಂಗ್ ಕುಡ್ತಾನ. ಸ್ಟಿಂಗ್ ಒಳಗ ದಾರು ಮಿಕ್ಸ್ ಇರ್ತೈತಿ. ಇವತ್ತ ಸ್ಟಿಂಗ್ ಕೊಡ್ತಿ, ನಾಳೆ ದಾರು ಕೊಡ್ತಿ. ನನ್ ತಾಲಿ ಅಂತೂ 1 ರೂಪಾಯಿ ನೋಡಿ, ಏನ್ ಮಾಡವ?
ನೀ ನನಗ 1 ರೂಪಾಯಿ ಕೊಡವಲ್ಲಿಲ್ಲ. ನಾ ಈ ಮನ್ಯಾಗ ಇರುವುದಿಲ್ಲ. ನನಗೆ ಎಲ್ಲಿ ಮರ್ಯಾದೆ ಸಿಗಲ್ಲ. ಆ ಮನ್ಯಾಗ ನಾ ಇರುವುದಿಲ್ಲ, ಮನಿ ಬಿಟ್ಟು ಹೋಗ್ತೀನಿ.
ಮನಿ ಬಿಟ್ಟು ಹೋಗ್ತೀನಿ, ಮನಿ ಬಿಟ್ಟು ಹೋಗ್ತೀನಿ ಅಂತ ಅಂಜಿಕೆ ಐತಿ ಮಗ. ನಡಿ ಮನಿ ಬಿಟ್ಟು.
ಹೋಗ್ತೀನಲ್ಲ ಅಪ್ಪನಿ ಅಪ್ಪನಿ.
ಯಾಕೋ, ಏನ್ ಕಳ್ಕೊಂಡಿವ? ಕಿಸಾರ ಸ್ಟಿಂಗ್ ಕಳ್ಕೊಂಡ್ಯಾ?
ಒಂದು ಸ್ಟಿಂಗ್ ಬಾಟ್ಲಿಗೆ ಇಷ್ಟೊಂದು ಒದ್ದಾಡ್ತಾ ಇದ್ದಾನ.
ಲೇ ಕುಡ್ಕ ನನ್ನ ಮಗನೇ, ನೀ ತಗೊಂಡ್ ಏನದು?
ಸುಮ್ನೆ ತಮಾಷೆಗಾಗಿ ತಗೊಂಡೆ ಲೇ.
ಏ ಹಸಿ, ಮೊದಲು ಹಸಿ ಅದು.
ದಯವಿಟ್ಟು ಕೈ ಮುಗಿತೀನಪ್ಪ, ಯಾರು ತೊಂದ್ರೆ ಕೊಡ್ರಪ್ಪ. ಸ್ಟಿಂಗ್ ಕಳ್ಕೊಂಡಾನ, ಇಲ್ಲಕಂದ್ರ ಅವ್ನ ಜೀವನ ಹಾಕದ್ರಪ್ಪ. ಕೈ ಮುಗಿತೀನಿ, ಯಾರು ಕೊಡ್ರಪ್ಪ, ಇಲ್ಲಕಂದ್ರ ಅವ್ನ ಜೀವನ ಹಾಕ ನೋಡ್ರಪ್ಪ. ದಯವಿಟ್ಟು ತಮ್ಮಯ್ಯ ಅಂತ ನೋಡ್ರಪ್ಪ, ಕೈ ಮುಗಿತೀನಿ ಕೊಡ್ರಪ್ಪ.
ಹಲೋ ಗಿಡ್ಡ, ಎಲ್ಲಿದಿ?
ಹೇಳ್ರಿ ಒಡೆಯರ, ಇಲ್ಲ ಕೆಲ್ಸದ ಮ್ಯಾಗಿದ್ದಾರಿ.
ನಾ ನಮ್ ದೋಸ್ತರು ಪಾರ್ಟಿ ಮಾಡಾಕತ್ತೀವಿ, ಆ ಕಡೆ ಬಂದ್ಬಿಡು ಗಾಂಧಿ ಚೌಕ್ ತಾಕ. ನಾನೇ ಹೋಗುಮಂತ ದಾರು ಕುಡಿಯಾಕ.
ಹ್ಞೂ, ಆಯ್ತಲ್ರಿ ಒಡೆಯರ, ಬರ್ತೀನಿ.
ಲೇ ಗಿಡ, ಇವತ್ತು ಫುಲ್ ಕುಡ್ ಟೈಟ್ ಆಗ್ಬಿಡು.
ಸರಿ ಒಡಿಯರೇ.
ನಮಸ್ಕಾರ, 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 ನಮಸ್ಕಾರ. ಯಾಕೆಲ್ಲರೂ ಲೇಟ್ ಮಾಡಕತ್ತೀರಿ? ಶಿವ ಅಂತ ಎತ್ರಿ. ಲೇ ಗಿಡ್ಡ.
ಏನ್ ಒಡಿಯ?
ಕುಂದ್ರಲೇ.
ಒಡಿಯ, ನಾ ಬ್ಯಾರೆ ಕಡೆ ಕುಂತ್ ಕುಡಿದ್ನಿ ಒಡಿಯ.
ಯಾಕ್ಲೆ ಇಲ್ಲಿ ಕೂತ್ ಕುಡ್ರೆ ನಿಂಗೆ ಗಂಟಲಾಗ ಇಳಿಯಲ್ಲನು? ಕುಂದ್ರಿ ಇಲ್ಲಿ ಮುಕ್ಳಿ ಮುಚ್ಕೊಂಡ್. ಹಾ, ಎಲ್ಲಿಲ್ಲ ಗಿಡ್ಡ, ಬಾಯ ಮಾಡು.
ಏನ್ ಲೇ ದೋಸ್ತ, ಸ್ಟಿಂಗ್ ಕುಡಿಯಂಗ್ ಕರ್ಕೊಂಡ್ ಬಂದ ಬಾಜು ಕುಣಸ್ಯಾನಲ್ಲವ.
ಹೌದ್ಲೆಪ್ಪ, ಕೆಟ್ಟ ಹಸೆ ಆಗತ್ ನಮಗ.
ಲೇ ದೋಸ್ತ, ಇವನ್ ಜೋಡಿ ಯಾರು ಕುಡಿತಾರಪ್ಪ? ನಾರ ಕುಡಿಯಲ್ಲ.
ಗೌಡ್ರ, ಗಿಡ್ಡ ನಿಮ್ ದೋಸ್ತ ಆಗಿರ್ಬೋದು, ಯಾಕೋ ನಮ್ ಕೂಡ ಕುಂತ್ ಕುಡ್ಯಾಕ ನಮಗ್ ಸರಿ ಅನ್ಸಾಕ್ತಿಲ್ಲ ನೋಡ್ರಿ.
ಹೌದೌದು ಹೌದೌದು, ನಮಗೂ ಯಾಕೋ ಸರಿ ಅನ್ಸಾತಿಲ್ಲ.
ಓ ಅಷ್ಟೇ. ಲೇ ಗಿಡ್ಡ, ಎದ್ದಾಳೆ ಮ್ಯಾಗ.
ಓ ಒಡಿಯ, ನಾ ಅವಾಗ ಹೇಳಿದ್ದೆ ನಿಮ್ಗೆ ಬ್ಯಾಡ ಅಂತೇಳಿ, ನನ್ನ ಮಾತ ಕೇಳಿಲ್ಲ ನೀವು.
ಹಾ, ಎತ್ ಎತ್ತಿರಿ ನೀವು ಶಿವ ಅಂತೇಳಿ. ಲೇ ಗಿಡ್ಡ, ನಡಿಲೇ.
ಯಾಕ್ರಿ ಗೌಡ್ರ, ಎದ್ ನಿಂತಿರಲ್ಲ, ಕುಡಿಯಲ್ಲ ನೀವು?
ನೀವೆಲ್ಲ ಊರಿನ ದೊಡ್ಡ ಕುಡುಕರು, ನಿಮಗೆಲ್ಲ ಬ್ರ್ಯಾಂಡ್ ಮುಖ್ಯ ಆದ್ರೆ ನನಗೆ ನನ್ನ ಕುಚ್ಚುಕು ಪ್ರೀತಿ ಮುಖ್ಯ. ಬಾಲೆ ದೋಸ್ತ.
ಏ ಏ, ಗೊತ್ತಾಗುದಿಲ್ಲ ನಿನ್ಗೆ ಗಾಡಿ ಎಲ್ಲಿ ತರುದು?
20 ಖಾಲಿ ಬಾಟ್ಲಿ ಮಾರದಾಗ ನನಗೊಂದು ಸ್ಟಿಂಗ ಒಂದು ಚಿಪ್ಸ್ ಪ್ಯಾಕೆಟ್ ಸಿಗ್ತಿತ್ತು.
ಬೀರ ಓಲ್ಡಮಂಕ ಚೆಲ್ಲಾಡ್ಕೊಂಡ್ ಕುಡಿಯೋ ಈ ಜನಗಳ ಮಧ್ಯೆ ರೋಡಲ್ಲಿ ಬಿದ್ದಿರೋ ಸ್ಟಿಂಗ್ ಚಿಪ್ಸ್ ಪ್ಯಾಕೆಟ್ಗೆ ಎಷ್ಟೊಂದು ಒದ್ದಾಡ್ತೀಯ ಅಂದ್ರೆ ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ. ಅವ್ರಗಳ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಅವರು ಯಾರಿಗೂ ನಿನ್ನಷ್ಟು ಕೆಪಾಸಿಟಿ ಇಲ್ಲ. ಪ್ರಪಂಚದಲ್ಲಿ ನಿನ್ನಷ್ಟು ಸ್ಟಿಂಗ್ ಕುಡಿಯೋ ಗಿಡ್ಡಾನೇ ಸಿಗುದಿಲ್ಲ. ಈ ಸ್ಟಿಂಗ್ ಚಿಪ್ಸ್ ತಿಂದ್ರೆ ನಿನ್ನ ಆರೋಗ್ಯ ಹಾಳಾಗುತ್ತ. ಬಾ, ನಿನಗ ರೆಡ್ ಬುಲ್ ಚಿಕನ್ 65 ಕೊಡಿಸ್ತೀನಿ ಅಂತ.